Hi, hello, ನಮಸ್ಕಾರ, welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋ ನೀವಾಗಲೇ ಟೈಟಲಲ್ಲಿ ನೋಡಿರ್ತೀರ, ನಾನು ಟ್ರಿಪ್ ಹೋಗ್ತಾ ಇದ್ದೀನಿ ನನ್ನ ಆಫೀಸ್ ಕೊಲೀಗ್ಸ್ ಜೊತೆ. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಾನು ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ನಾವು ನಾನು ಇವಾಗಲೇ ಹೇಳೋಕ್ಕೋಗಲ್ಲ. ಆ್ಯಂಡ್ ಟೈಟಲಲ್ಲೂ ನಾನು ಹಾಕ್ತಾ ಇಲ್ಲ ಎಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಇವಾಗ ಎಂಟೂವರೆ ಆಗ್ತಾಯಿದೆ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. Actually it's a ten hour journey. ಯಾರು ಗೆಸ್ ಮಾಡೋಕ್ಕಾಗುತ್ತೆ, ಗೆಸ್ ಮಾಡಿ ಯಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಇವಾಗ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ ನಾನು ಯಶವಂತಪುರ್ಗೆ ಹೋಗಬೇಕು ಬಸ್ಸಲ್ಲಿ. I mean ಯಶವಂತಪುರ್ಗೆ ಹೋಗಿ ಅಲ್ಲಿಂದ ಬಸ್ ತೊಗೊಬೇಕು we are L. So ಇವಾಗ ಹೊರಡ್ತಾ ಇದ್ದೀವಿ, ಎಲ್ಲರೂ ಅಲ್ಲೇ ಮೀಟ್ ಮಾಡಬೇಕಂತ ಇದ್ದೀವಿ. So let's go. ಇವಾಗ ಹೊರಡ್ತಾ ಇದ್ದೀನಿ, ಕ್ಯಾಬ್ ಬಂದಿದೆ. ಸೊ ಲಗೇಜ್, ಇದು ನಂದು ಔಟ್ಫಿಟ್. ಸೊ ಹೊರಡೋಣ ಬನ್ನಿ. ಹಾಯ್ ಸ್ವಾತಿ,
ಹಾಯ್.
ಹಾಯ್ ವೀಣಾ ಅವರೇ, ಹಾಯ್ ಪೂಜಾ. ಅವರೆಲ್ಲ ಊಟ ಮಾಡಿಲ್ಲ, ಬೇಗ ಹೊರಟು ಬಂದರು ಏಳುವರೆಗೆ. ಸೊ ಚಾಟ್ಸ್ ತಿಂತಾ ಇದ್ದಾರೆ ಬಿಗ್ ಮಿಶ್ರಾ ಪೇಡಾಲಿ. ಶಿವ ಬಂದಿದ್ದಾನೆ, ಅವನು we are L ಆಫೀಸಲ್ಲಿ ಕೂತಿದ್ದಾನೆ. ಸೊ ವೇಟ್ ಮಾಡ್ತಾ ಇದೀವಿ ಬೇರೆಯವ್ರು ಬರೋಕ್ಕೆ. ಅಲ್ಲಿ ಬೇಗ ಬರಬೇಕಾಗಿರೋರೆಲ್ಲ ಲೇಟಾಗಿ ಬರ್ತಾರೆ. ಹಾಯ್ ವಿದ್ಯಾ ಅವರೇ, ಹಾಯ್ ಶಿವ, ಹಾಯ್. ಹಾಂ ಹಾಂ ಬಂದೆ ಬಂದೆ. Hi. Is doing this. We are waiting for the bus, we are waiting for the bus. So bus ಬಂದಮೇಲೆ ಹೊರಡಬೇಕು. We are ಇವಾಗ ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ, ಒಂಬತ್ತುವರೆ ಆಗ್ತಾ ಇದೆ.
उसको बोलो, उसको बोलो अभी सीधे, अभी सीधे केरला, केरला, केरला जाएंगे।
ಸೊ ಇವಾಗ ಹೊರಡ್ತಾ ಇದೀವಿ. ಇಲ್ಲಿ ಇವರೆಲ್ಲ ಫೋನಲ್ಲಿ ಮಾತಾಡ್ಕೊಂಡು ಅವ್ರ ಅಪ್ಪ ಅಮ್ಮಂಗೆ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅವ್ರದ್ದು ಕತೆ. ಹಾಯ್ ಮಾಡ್ರೋ ಎಲ್ಲ.
Hi people.
Swathi,
Hi.
Veena, hi. So ಇವಾಗ ಹೊರಡ್ತಾ ಇದೀವಿ, ನೋಡೋಣ ಇನ್ನ ಎಷ್ಟೆಷ್ಟು ಫನ್ ಮಾಡ್ತೀವಿ ಗೊತ್ತಿಲ್ಲ.
नहीं, आपके आपके बिना वो लोग कहीं जाते नहीं है।
So keep ವಾಚಿಂಗ್. ದೊಡ್ಡ ಸುಂದರಾಂಗ ಇವನ್ ಬೇರೆ ಎಕ್ಸ್ಟ್ರಾ ಹಾಯ್ ಹೇಳ್ಬೇಕಂತೆ.
नहीं, वहां से काम करेंगे।
ಹೆಂಗ್ ಕೂತಿದೆ ನೋಡಿ, ಸೊಂಟನೇ ಇರಲ್ಲ, ಯಾವಾಗ ನೋಡಿದ್ರು ಸೊಂಟನೇ ಇರಲ್ಲ.
आ, आप
ಆಗ
This girl taking somebody's
What? ಏ ನಂದದು ಜಾಕೆಟು ಕಲಿ. ಹ್ಞೂ, ಎಲ್ಲಾರ್ದು ಅದು. Middle of the girls is so happy.
Krishna.
Krishna it seems. ನೋಡು, ಊನು ಆಡ್ತಾ ಇದೀವಿ. ಮಾಡೋ, ಊನು ಆಡ್ತಾ ಇದೀವಿ.
ಅನಿರುದ್ಧ್,
ಕ್ಯಾ ಹುವಾ?
ಇಲ್ಲ ಇಲ್ಲ, Nice da.
ಈಗೇನ್ ನಾನ್ ಹಾಕ್ಬೇಕಲ್ಲ ಈಗ?
Wait,
Green color you have to
Green colour ಇಲ್ಲ ರಿವರ್ಸ್ ಇದು ಯಾವ್ದು ಎರಡರಲ್ಲಿ ಒಂದು. ಎರಡು ಇಲ್ಲ. ಆಗ ತಗೊಳ್ಳಿ.
play, play there.
ಹಾ, ಹಾಕಿ ಅದು.
ಡಿಸ್ಕಷನ್ ಮಾಡಿಲ್ಲ, ಹಂಗೆ ಹಾಕ್ಬಿಟ್ಲು.
ಊನು
ಊನು
Oh,
ಊನೋ ಊನೋ ನಮ್ದು ಸಾರಿ ತಕ್ಷಣ.
Which color?
Yellow ಗಟ್ಟಿ ಪೆಲ್ಲೋ.
Nice. I don't have the color.
Hey, you can put this.
ಅವರಿಬ್ರು ಅವರಿಬ್ರು ಎಷ್ಟು ಡಿಸ್ಕಷನ್ ಮಾಡ್ತಾ ಇದಾರೆ, ಆಮೇಲೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ.
Pass. Dance is the correct word. If dance is the correct word, Nachna is the correct word.
Hmm.
Then Nachna is a word only, no? Done, done, done. Time.
Yeah times up.
Time's up. Time's up, time's up.
ಎಷ್ಟೊತ್ತಾಯ್ತು?
ಭೂತ್ ಕಿ ಶಾದಿ ಶಾದಿ ಮೇ ಭೂತ್ ನೀ ನಾಚೆ. ಈಗ ರೀಚ್ ಆಗಿದ್ದೀವಿ ಗೋಕರ್ಣ ಹೋಟೆಲಲ್ಲಿ, ಹೋಗ್ತಾ ಇದೀವಿ ಹಾಸ್ಟೆಲಿಗೆ. ರಾತ್ರಿ ಎಲ್ಲ ನಿದ್ದೆ ಆಗಿಲ್ಲ. Almost it's nine o'clock, ಒಂಬತ್ತು ಗಂಟೆ ಆಗಿದೆ. ನಾವು ಏಳು ಗಂಟೆಗೆ ರೀಚ್ ಆಗಬೇಕಿತ್ತು, ಒಂಬತ್ತು ಗಂಟೆಗೆ ಬಂದಿದ್ದೀವಿ. ಸೊ ಇವಾಗ ಹೊರಟಿದ್ದೀವಿ, ಹೋದ್ಮೇಲೆ ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಸೊ ನಾವು ಇವಾಗ ಹಾಸ್ಟೆಲ್ ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ ನೈನ್ ಥರ್ಟಿ ಆಗಿದೆ. ಆ, ಇದು ಸ್ವಲ್ಪ ಸ್ವಲ್ಪ ಸೆಕ್ಯೂರ್ ಸೆಕ್ಲೂಡೆಡ್ ಪ್ಲೇಸಲ್ಲಿದೆ, ತುಂಬ ಜಾಸ್ತಿ ಬಿಲ್ಡಿಂಗ್ಸ್ ಎಲ್ಲ ಇಲ್ಲಿ. ಸೊ ಇನ್ನು ನಮ್ಮ ಚೆಕ್ ಇನ್ ಇರೋದು ಒಂದು ಗಂಟೆವರೆಗೂ. ಅವ್ರು ಅಂದರು ಕೆಫೆ ಹತ್ರ ವಾಶ್ರೂಮ್ ಇದೆ, ಅಲ್ಲಿ ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಬೋದು ಅಂತ. ಸೊ ಇದಾದಮೇಲೆ ಇದಕ್ಕೆ ಹೋಗೋಣ ಬೀಚಿಗೆ ಅಂತ ಅಂದ್ಕೊಂಡಿದ್ದೀವಿ ಫ್ರೆಶ್ ಅಪ್ ಆದಮೇಲೆ. ಸೊ ನಾನು ತೋರಿಸ್ತೀನಿ ಹೆಂಗಿದೆ ಇಲ್ಲಿ ಅಂತ. ಇಲ್ಲಿ ನೋಡಿ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಇನ್ನೂ ಆಲ್ಮೋಸ್ಟ್ ಕನ್ಸ್ಟ್ರಕ್ಷನಲ್ಲಿ ಇದೆ ಅನಿಸುತ್ತೆ ಇದು ಬಿಲ್ಡಿಂಗ್. ಬಿಲ್ಡಿಂಗ್ ಈ ಥರ ಇದೆ. ಸೊ ನೋಡೋಣ, ಇದಾದಮೇಲೆ ಫ್ರೆಶ್ ಅಪ್ ಆದಮೇಲೆ ತಿಂಡಿ ತಿಂದಮೇಲೆ ನೋಡೋಣ, ಬೀಚಿಗೆ ಹೋಗ್ಬೇಕಂದ್ರೆ ಹೋಗ್ತೀವಿ. So keep watching. ಬ್ರೇಕ್ಫಾಸ್ಟಿಗೆ ನಾನು ಆಲೂ ಪರಾಟ ತೊಗೊಂಡಿದ್ದೆ. ಸ್ವಾತಿ ಬ್ರೇಕ್ಫಾಸ್ಟಿಗೆ ಕೂತಿದ್ದಾರೆ ಅವನು. ಏಯ್ ಮಿಥುನ್, ಇವನು ಇಲ್ದೇ ಇರೋ ಮಾನ ಮರ್ಯಾದೆಯಲ್ಲಿ ಕಳೀತಾನೆ ಎಲ್ಲ ಕಡೆ. ಅದಕ್ಕೆ ಅವ್ನ್ ಮಾನ ಮರ್ಯಾದೆ ಕಳೀತೀಯಲ್ಲ. ಏಯ್ ಹೋಗಲೇ. ಹೆಂಗಿದೆ Swathi? How is it? Good. ಅವಳು ವೆಜ್ ಪಲಾವ್ ಆರ್ಡರ್ ಮಾಡಿದಾಳೆ. ಹಾಯ್. ಸೊ ಇವಾಗ ಬೀಚಿಗೆ ಹೋಗೋಕ್ಕೆ ಅಂತ ದಾರಿ ಇಲ್ಲಿ ನಮ್ಮ ಹಾಸ್ಟೆಲಿಂದ ಟೂ ಫಿಫ್ಟಿ ಮೀಟರ್ಸ್ ಅಂತೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ವ್ಯೂ. ಆ್ಯಂಡ್ ಮಳೆ ಬರ್ತಾ ಇದೆ.
ಇಲ್ಲ.
ವ್ಯೂನೇ ಇಲ್ಲ ಅಂತೆ ಅಲ್ಲಿ. ಚೆನ್ನಾಗಿದೆ. ಛತ್ರಿ ಬೇರೆ ಹಿಡ್ಕೊಂಡು ಹೋಗ್ತಾ ಇದೀವಿ, ಮಳೆ ಜಾಸ್ತಿ ಆಗಿದೆ. ಹೋಗೋಣ ಅಂತ. ಟೂ ಫಿಫ್ಟಿ ಮೀಟರ್ಸ್ ಅಂತ ಹಾಕಿದ್ದಾರೆ. ಸೊ ನೋಡೋಣ ಎಷ್ಟು ದೂರ ಆಗುತ್ತೆ ಅಂತ. ಎಷ್ಟು ಚಿಕ್ಕದಾಗಿದೆ ಎಲ್ಲ, ಒಂಚೂರು ಎಲ್ಲರೂ ಬಿದ್ದು ಜಾರು ಬಿದ್ದುಬಿಟ್ರೆ ಅಂತ ಭಯ ಆಗುತ್ತೆ. ಅಡ್ವೆಂಚರ್ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಯಪ್ಪ ಯಪ್ಪ, ಏನಂತ ಒಂದು
ಆರಾಮಾಗಿ ರೂಮಲ್ಲಿ ಇರ್ಬೇಕಿತ್ತಂತೆ.
ಹ್ಞೂ, ರೂಮಲ್ಲಿ ಕೊಟ್ಟಿದ್ರು ಇವನ್ಗೆ ಇವಾಗಲೇ. ನೋಡಿ ಎಷ್ಟು ಚೆನ್ನಾಗಿದೆ.
ಇಲ್ಲ, ಹೋಗಿ ಹೊಟ್ಟೆ ಇಲ್ಲ, ಅದ್ ಮೇಲೆ ಹತ್ತಲ್ ಟ್ರೈ ಮಾಡ್ತಾ ಉಂಟು.
ಮೇಲೆ ಹತ್ತಲ್ಲ, ಅದು ಜಾರ್ತಾ ಇದೆ.
ಅದೇ ಅದೇ ಆಗ್ತಾ ಇಲ್ಲ, ನೋಡ್ತಾ ಉಂಟದು ಹೋಗಕ್ಕೆ. ಇನ್ನು ಆಚೆಗೆ ಹೋಗ್ತಾ ಉಂಟು.
ಫೈನಲಿ ಒಂದಷ್ಟು ಟ್ರೆಕ್ ಮಾಡಿಕೊಂಡು ಹಾವು ಎಲ್ಲ ನೋಡಿಕೊಂಡು ಬಂದಿದ್ದೀವಿ ಬೀಚ್ ಹತ್ರ. ಎಷ್ಟು ಚೆನ್ನಾಗಿದೆ ಅಂದರೆ ಫೈನಲಿ ಬೀಚ್ ನೋಡ್ತಿದ್ದಾಗೆ ಖುಷಿಯಾಗೋಯ್ತು. ನಡ್ಕೊಂಡು ಬಂದ್ವಿ ಎಷ್ಟು ದೂರ, ಆಲ್ಮೋಸ್ಟ್ ಒಂದು we we walk till three hundred meters three hundred meters walk ಮಾಡಿಕೊಂಡು ಟ್ರೆಕ್ ಮಾಡ್ಕೊಂಡು ಬಂದಿದ್ದಕ್ಕೆ ಕೂಡಲೇ ಬೀಚ್ ಸಿಕ್ತು. ಅಲ್ಲಿ ಇದು ಬೇರೆ ಇದೆ,
I am not coming.
ಅದೇನದು, ಆ, ಒಂಟೆ ಬೇರೆ ಇಟ್ಕೊಂಡಿದ್ದಾರೆ ಅಲ್ಲಿ.
Grown up. I not I'm not taking you there.
ಅಲ್ಲಿ Nice.
Come. No, I not come to water.
ಇವನು ವಾಟರ್ ಆಡಲ್ಲ, ವಾಟರ್ ಹತ್ರ ಬರಲ್ಲ, ಭಯ ಇವನಿಗೆ. ಇನ್ನೂ ಚಿಕ್ಕ ಹುಡುಗ. ವಾಟ್ ಶಿವ ಶಿವ ಬ- ಬರ್ಲಿ ಕರೀತಾ ಇದ್ದಾನೆ ಶಿವ, ಅವನು ಬರಲ್ಲ ಅಂತ ಇದ್ದಾನೆ.
ಜಲಗಂಡ ಇದೆ.
ಜಲಗಂಡ ಇದೆಯಾ? ಜಲಗಂಡ, you know what that means?
It's okay. We'll carry we'll
ಈಗ ರೂಮ್ ಟೂರ್ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ room three nought six. Open. Hello, ಹೆಂಗೆ ಸೆಟಲ್ ಆಗಿದ್ದಾರೆ ನೋಡಿ. ಮಿಥುನ್ is settled here. ತಶ್ವನ ಅಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡು ಕೂತಿ <laughs> ಎಲ್ಲ ಕೆಲಸ ಮಾಡ್ಕೊಂಡು ಕೂತಿದ್ದಾರೆ.
I am settled here.
ಇವತ್ತೆಲ್ಲ ಇದೇ ಗೋಳು ನಮ್ಮದು. So dorm six mixed bed dorm ಇದು. ಮತ್ತು ವಿದ್ಯಾ ಅವರು, ವೀಣಾ ಅವರು, ಮತ್ತು ಸ್ವಾತಿ. ನಿನ್ ಭಾರಿ ಆಡ್ತಿದ್ಯಲ್ಲ ನೀನು.
ಏನ್ ಆಡಲ್ಲ ಬಿಡು.
ಹ್ಞೂ, ಇವಾಗ ವೀಣಾ ಅವರು, ವಿದ್ಯಾ ಅವರು ಮತ್ತು ಪೂಜಾ ಇನ್ನೊಂದು ರೂಮಲ್ಲಿದ್ದಾರೆ, ಫೀಮೇಲ್ ಡಾಮಲ್ಲಿ ಬದುಕಿದ್ದಾರೆ ಅವರು.
ಅವರಿಲ್ಲ ಬಿಡಿ. ಓ, ವಿದ್ಯಾ ಅವ್ರು ನಿನ್ನ ಹೆಸರು ಹೇಳ್ರಾ?
ಅವರು ಫೀಮೇಲ್ ಡಾಮಲ್ಲಿ ಹೋಗ್ತಾರೆ ಆಮೇಲೆ.
ವಿದ್ಯಾ ಅವ್ರನ್ನ ಡಿಸ್ಟರ್ಬ್ ಮಾಡ್ಬೇಡ.
ಅವ್ರದ್ದು ಬೇರೆ ಡಾಮಿಟ್ರಿ. ಸಿಕ್ಸ್ ಬೆಡ್ ಇದೆ ಇಲ್ಲಿ.
Why do you do this divide and rule?
Divide and rule, we didn't get a room, so ಇಲ್ಲಿ ಒಂದು ಬಾಲ್ಕನಿ ಇದೆ. ಈ ಬಾಲ್ಕನಿಯಿಂದ ಆಚೆ ಬಂದರೆ ಪೂಲ್ ವ್ಯೂ there. ಇಲ್ಲೊಂದು ಚೇರ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು balcony ಇದೆ, ಎರಡು ಬಾಲ್ಕನಿ ಇದೆ ಇಲ್ಲಿ.
I will get deluxe room only with you. I will not get dome and all.
ಯಾರ್ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ತುಂಬ ಹೊಟ್ಟೆ ಹಸಿತಾ ಇದೆ. ಅಲ್ಲಿ ಹೋಗ್ಬಿಟ್ಟು ಬರ್ಬೇಕಾದ್ರೆ ಮಳೆ ಜೋರಾಯಿತು, ನೆಂದು ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡು ಬಂದು ಚೆಕ್ ಇನ್ ಆಗಿ ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಸೊ ಹೋಗೋಣ ಬನ್ನಿ, ಏನಿದೆ ನೋಡ್ಬಿಟ್ಟು ಊಟ ಮಾಡ್ಕೊಂಡು ಬರೋಣ. Let's go. ನಾವು ಊಟ ಮಾಡೋಣ ಅಂತ ಬಂದರೆ ಲಿಮಿಟೆಡ್ ಟೈಮು, ಎರಡೂವರೆವರೆಗೂ ಅಷ್ಟು ಓಪನ್ ಇರತ್ತಿದ್ದು. ಆ್ಯಂಡ್ ನಮ್ಗೆ ಹೊಟ್ಟೆನೂ ಹಸಿತಾ ಇಲ್ಲ, ಲೇಟಾಗಿ ಊಟ ಮಾಡಿದ್ವಿ, ಅದಕ್ಕೆ ಕೋಲ್ಡ್ ಕಾಫಿ ಆರ್ಡರ್ ಮಾಡಿದ್ದೀವಿ. ಕಶ್ವನ ಲಸ್ಸಿ ಆರ್ಡರ್ ಮಾಡಿದ್ದಾಳೆ. ಸೊ ಅಲ್ಲಿ ಕೂತಿದ್ದಾಳೆ ಅವಳು. ಸ್ವಾತಿ ಮತ್ತು ನಾನು ಕೋಲ್ಡ್ ಕಾಫಿ, ಅನಿರುದ್ಧ ಒಬ್ಬ ಕೋಲ್ಡ್ ಕಾಫಿ. ಹೊಟ್ಟೆನೂ ಹಸಿತಾ ಇಲ್ಲ. ಎರಡೂವರೆ ಕ್ಲೋಸ್ ಮಾಡಿದ್ರೆ ಇವ್ರು ಆರು ಗಂಟೆಗೆ ತೆಗೆಯೋದಂತೆ. ಸೊ ನಮಗೆಲ್ಲ ಮೀಟಿಂಗ್ ಇದೆ ಬೇರೆ ಎರಡೂವರೆಗೆ. ಸೊ ಬೇಗ ಬೇಗ ಕೋಲ್ಡ್ ಕಾಫಿ ಕುಟ್ಬಿಟ್ಟು ಮೇಲೆ ಹೋಗಿ ಮೀಟಿಂಗ್ ಅಟೆಂಡ್ ಮಾಡಬೇಕು. ಥರ ಫ್ಯಾಷನ್ ಎಲ್ಲರೂ ನೋಡಿದ್ದೀರಾ? ಸನ್ಗ್ಲಾಸಸ್ನ ಒಳಗಡೆ ಹಾಕ್ಕೊಳ್ಳೋ ಫ್ಯಾಷನ್.
ನನ್ನ ಮೇಲೆ ಡ್ಯಾಮೇಜ್ ಮಾಡಬೇಡ.
ಅಲ್ಲ, ವಿದ್ಯೆಯವ್ರು ಅದನ್ನು ಕೊಟ್ಟರೆ ತಿನ್ನದ ಅಂತೆ. ಏ ಹಲೋ, ನೀನು ತಿನ್ ನೀನು ತಿನ್ನದ ಬೇಡ.
ಸ್ವಲ್ಪ ಓಡಿ ತಿನ್ನು ಓಡಿ.
ಏ ನಾನು ಒದೆ ಕೊಡ್ತೀನಿ. ಈ ಥರ ಯಾರು ಇಡ್ತಾರಾ? ನಾನು ನಾನು ಕೊಡಬೇಡ, ನೀನು ಹೋಗು, ಮಾತಾಡ್ಸ್ಬೇಡ ನನ್ನ ನೀನು.
ಸರಿ ಸರಿ, ಇಂದ ಜಾಸ್ತಿ ಸೀರಿಯಸ್.
ಏನು ಬೇಡ, ಹೋಗು ಹೋಗೋ, ಬೇಡ, ನಾನು ತಿನ್ನಲ್ಲ, ನಾನು ತಿನ್ನಲ್ಲ, ಹೋಗು.
ಏಕೆ ಸರಿ ಕೈ ಕೊಡ್ತೀನಿ ತಪ್ಪು.
ನಂಗೆ ಬೇಡ ಬೇಡ ಬೇಡ, ಒಂದ್ಸಲ ಮಾಡಿದೆ ತಾನೇ, ಹೋಗಿ ಕೊಡು, ಹೋಗು ಹೋಗು, ಬೇಡ ನನಗೆ.
ಏನು ಮಾಡಿದೆ? ಸರಿ ಸಾರಿ, ಸರಿ ಸಾರಿ ಸಾರಿ ಅಂದಿದ್ದೀನಿ.
ಏ ನಾನು ತಿಂದಾಯ್ತು, ಹೋಗು ಹೋಗು.
ಸರಿ, ವಿಡಿಯೋ ಅದನ್ನೆಲ್ಲ ಡಿಲೀಟ್ ಮಾಡು.
ಇಲ್ಲ, ನಾನು ಹಾಕ್ತೀನಿ ಇದನ್ನು, ನೋಡ್ತೀನಿ, ತೋರಿಸ್ತೀನಿ ಹೆಂಗೆ ಆಡ್ತಾನೆ ಇವನು ಅಂತ. ಸುರಸುಂದ್ರಂಗ ಆಡ್ದಂಗೆ ಆಡ್ತೀಯ ಗೊತ್ತಾ ನೀನು? ಎಂಥ ಸುರಸುಂದ್ರಂಗ ಆಡ್ದಂಗೆ ಆಡ್ತೀಯ ಗೊತ್ತಾ? ಓ ಏನು ಅಮಾಯಕ ವಿದ್ಯಾವ್ರೇ, ಅಯ್ಯೋ ಎಲ್ಲ ಅಂದರೂ ಇಸ್ಕೊತಾ ಇದ್ದಾರೆ ಎಲ್ಲರೂ.
ಸಾಕು ನೋಡು, ಹೆಂಗೆ ವಿದ್ಯಾ ಅವ್ರು ಕೊಡ್ತಾನೆ ಇದ್ದಾರೆ.
ನೀನೆಂಥ ಸುರಸುಂದ್ರಂಗ ಆಡ್ದಂಗೆ ಆಡ್ತೀಯಲ್ಲ ಹೇಳು. ಏನು ನೋಡೋದವರೆಲ್ಲ ಅಮಾಯಕ ಹುಡುಗ ಅನ್ಕೊಬೇಕು, ಗೊತ್ತಿಲ್ಲ ಎಂಥ ಕಿರಾತಕ ನೀನು ಅಂತ.
ನಾನು ಅಮಾಯಕನೇ, ನಾನು ಅಮಾಯಕನೇ.
ಹಾಂ, ತಿನ್ನು, ನೆಟ್ಟಗೆ ತಿನ್ನತ್ತಗೆ ಅದನ್ನು ಬೇಳೆ.
ಆ ಬ್ಯಾಗಲ್ಲಿ ಹಾಕು, ಆ ಬ್ಯಾಗಲ್ಲಿ ಹಾಕು ಹೋಗ್ತೀನಿ
ಹಾಂ ಏನು ಹೆಂಗೆ ಗೊತ್ತಾ, ಜುಟ್ ಕೈ ಕೊಡ್ತೀನಿ ನಾನು. ಓಯ್ ಏನು ಸಾಕು, ಬರೀ ಹಿಂಗೆ ಅವತಾರ ಮಾಡೋದು, ನನಗೆ ಕೋಪ ತರ್ಸೋದು.
ನಾನು.